ಮಗ ಮಂಕಣ್ಣೇನೆ ಕವಿತಾ?
ಹ್ಞೂ ಕಣೆ, ಮಂಕಂತು ಮಂಕಂತು ಕಣೆ.
ಮಗ ಮಂಕಂತ? ಅಯ್ಯೋ ಮಂಗ, ಅದ್ಯಾಕೆಗಿ ಅವಳೆ ಮಂಕಂತು ಕಣೆ ಮಂಕಂತು ಕಣೆ ಅಂತ ಸಾಯಳಂಗೆ ಹೇಳ್ತೀಯ? ಅಯ್ಯೋ, ಏನು ಆಗ್ಬಾರ್ದಾಗಿತ್ಗಿ, ಸುಮ್ಮನಿರ್ಗಿ ಅತ್ಲಾಗಿ. ಏಳೆಂಟು ವರ್ಷದಿಂದ ನೀನು ಗುದ್ದಾಡಿ ಗುದ್ದಾಡಿ ಸಾಕಾಗಿದೆ, ಇವಾಗಾದರೂ ಅತ್ತೆಗೆ ನೆಮ್ಮದಿಯಾಗಿರುವಂತ ಸುಮ್ಮನಿರ್ಗಿ ಅತ್ಲಾಗಿ. ಆ ನಿಮ್ಮ ಅತ್ತೆನೇ ಆಚೆಗೆ ಒಳ್ಳೇದೈತೆ, ಸುಮ್ಮನಿರ್ಗಿ, ಅಳುಬೇಡ ಸುಮ್ಮನಿರ್ಗಿ.
ಹಂಗಲ್ಲ ಕಣ್ಗಿ, ಇನ್ನು ನನ್ನ ಗಂಡ ಬೇರೆ ಇರಲಿಲ್ಲ. ನನ್ನ ಗಂಡ ಇಲ್ದಾಗ್ಲೇ ಮಗ ಕರ್ಕೊಂಡು ಬಂದ್ಬಿಟ್ಟೆ, ಅವಳು ಬೈದ್ಲು ಅಂತ. ನನ್ನ ಗಂಡಿನೂ ಏನು ಮಾಡ್ತಾರೋ ಏನು ಕತಿಯೋ, ಮುಂಡೆ ಏನು ತಲೆ ಸವರ್ತಾರೋ ನನ್ನ ಗಂಡಗಿನ್ನೂ ಗೊತ್ತಿಲ್ವಲ್ಗಿ. ಏನು ಮಾಡ್ತಾರೋ ಏನೋ ಗೊತ್ತಿಲ್ಲ ಕಣ್ಗಿ. ಅದು ಬೇರೆ ಭಯ ಆಗ್ತೈತೆ. ಅವನು ಬೇರೆ ಅಪ್ಪ ಅಮ್ಮ ಅಂತಂದು ಜಾಸ್ತಿಯ ಏನ ನನ್ನ ನನ್ನ ಸಮಾಧಾನಕ್ಕೆ ಹ್ಞೂ ಅಂತನಷ್ಟೇ. ಮೊನ್ನೆಯ ವಿಡಿಯೋ ಕಳಿಸಿದ್ದಕ್ಕೆ ಒಂಚೂರು ಗೊತ್ತಾಯ್ತು ಅಷ್ಟೇ ಬಿಟ್ಟರೆ, ಇಷ್ಟು ವರ್ಷದಿಂದ ಏನು ಸಪೋರ್ಟ್ ಮಾಡಿದೆ ನಿನಗೆ, ನನ್ನ ಅನ್ನಲ್ಲ ಬೈಯಲ್ಲ ಅನ್ನೋದು ಬಿಟ್ಟರೆ ಅಪ್ಪ ಅಮ್ಮನೇ ಇಂಪಾರ್ಟೆಂಟು ಕಣ್ಗಿ.
ಅಯ್ಯೋ, ತಿಗ ಮುಚ್ಕೊಂಡು ಕೂತ್ಕ ಸುಮ್ಮನೆ, ಬೈಸ್ಕೆ ಬಿಡ ನನ್ನ ಕೈಲಿ. ಅಯ್ಯೋ, ಸಾಯಳಂಗೆ ಆಡ್ತಾಳೆ, ಏನಕ್ಕೆ ಹಂಗೆ ಆಡ್ತೀಯ? ಅಯ್ಯ ಸುಮ್ಮನಿರು, ನೀನು ಬೇಕು ಅಂದರೆ ಬರ್ತಾನೆ, ಬೇಡ ಅಂದರೆ ಸುಮ್ಮನೆ ಇರ್ತಾನೆ. ಹೀಗೆ ನೀವು ಇಂಥ ಹಿಂಗೆ ಎದ್ರಕೊಂಡು ಎದ್ರಕೊಂಡೆ ಆ ಮುಂಡೇರು ನಿನ್ನ ತಲೆ ಮೇಲೆ ಕೂತಿರೋದು. ಅವ್ರಿಗೆ ಸರಿಯಾಗಿ ಪಾಠ ಕಲಿಸುವ, ಸುಮ್ಮನಿರ್ಗಿ. ಅಯ್ಯೋ, ಮ ಬಂಗಾರದಂಥದ್ದು ಮಗಿ ಇದೆ, ಚೆನ್ನಾಗಿ ಸಾಕ್ಯಂಡಿರ್ಗಿ. ಅಯ್ಯೋ, ಕೆಲಸ ಕೊಡಿಸ್ತೀನಿ ಸುಮ್ಮನಿರ್ಗಿ, ಏನಕ್ಕೆ ಹಂಗೆ ಆಡ್ತೀಯ? ಒಂದು ಕೆಲ್ಸಕ್ಕೆ ಹೋಗ್ಕೊಂಡು ನಮ್ಮಂದ್ಲೇ ಇರ್ಗಿ, ನನಗೇನು ಭಾರ ಆಗಲ್ಲ, ನೀನು ನಮ್ಮಂದ್ಲೇ ಇರೇ, ಅಳ್ಬೇಡ ನೀನು, ನಾನು ಇರೋವರೆಗೂ ಅಳ್ಬೇಡ ಕಣ್ಗಿ, ನಾನಿಲ್ವೇನ್ಗಿ? ಅಯ್ಯೋ, ಯಾಕೆ ಹಂಗೆ ಅಳ್ತೀಯ? ಸುಮ್ಮನಿರು.
ನೀನು ಹೇಳ್ತಿ ಕಣೆ, ಸಮಾಧಾನಕ್ಕೆ ಸಮಾಧಾನ ಆಗ್ತಾ ಇಲ್ಲ ಅಲ್ಲಿ. ಏನೇ ಆದರೂ ಗಂಡ ಇದ್ದಂಗೆ ಆಗುತ್ತೆ ನಿನಗೆ ನವಿ. ಸಖತ್ತು ಬೇಜಾರಾಗ್ತೈತೆ ಕಣೆ. ಏನಕ್ಕಪ್ಪ ನಾನು ಇಷ್ಟು ಒಳ್ಳೇಳಾದರೂ, ನಾನು ನಾನು ಏನೇ ಒಳ್ಳೆತನದಲ್ಲಿದ್ರು, ನಾನು ಯಾರಿಗೂ ಕೆಟ್ಟ ಮಾಡೋದು ಕೆಟ್ಟದ್ದು ಮಾಡದೇ ಇದ್ರು ಯಾಕೆ ಹಿಂಗೆ ಭಗವಂತ ನನಗೆ ಪರೀಕ್ಷೆ ಮಾಡ್ತಿದ್ದಾನೆ ಅನ್ನಿಸ್ತೈತೆ ಕಣೆ.
ಮಂಗ, ಓಯ್ ಕಷ್ಟ ಮರಕ್ಕೆ ಬ ಮನುಷ್ಯಗೆ ಬರದರೆ ಮರಕ್ಕೆ ಬರುತ್ತೈತೆ ನಿನಗೆ? ಸುಮ್ಮನೆ ಇರ್ಗಿ, ಅಳ್ಬೇಡ ಕಣ್ಗಿ, ನಾನಿಲ್ವೇನ್ಗಿ ಮಂಗ? ಏನೇ ಇದ್ರೂ ನಾನು ನಿನ್ನ ಜೊತೆ ಇರ್ತೀನಿ, ಏನೇ ಆದ್ರೂ ಸೇ ನಿನ್ನನ್ನು ಇದನ್ನ ಕಾಯೋ ಜವಾಬ್ದಾರಿ ನಂದು ಕಣ್ಗಿ. ಏನೇ ಬಂದರೂ ಇಬ್ಬರು ಒಟ್ಟಿಗೆ ಫೇಸ್ ಮಾಡೋಣ, ಸುಮ್ಮನೆ ಇರ್ಗಿ.
ತಡಿಗೆ ಒಂದ್ಸಲಿ ನನ್ನ ಗಂಡಗೆ ಫೋನ್ ಮಾಡ್ತೀನಿ, ಏನು ಮಾಡ್ತಿದ್ದಾನೆ ನೋಡ್ ನೋಡ್ತೀನಿ, ಹಿಂಗೆ ಹಿಂಗೆ ಆತು ಅಂತ ಹೇಳ್ತೀನಿ ನೋಡೋಣ. ನೀವು ಕರೆ ಮಾಡಿರುವ ಚಂದಾದಾರರು ವ್ಯಾಪ್ತಿ ಪ್ರದೇಶದಿಂದ ಹೊರಗಿದ್ದಾರೆ, ನಂತರ ಪ್ರಯತ್ನಿಸಿ. ಹಾಗೆ ಸ್ವಿಚ್ ಆಫ್ ಬರ್ತೈತೆ ಕಣ್ಗಿ.
ಹ್ಞೂ, ಸುಮ್ಮನಿರು, ನೆಟ್ವರ್ಕ್ ಸಿಕ್ತಾಗ ಮೆಸೇಜ್ ಬರುತ್ತಲ್ಲ, ಅವಾಗ ಫೋನ್ ಮಾಡುವಂತ ಸುಮ್ಮನಿರು, ಅಳ್ಬೇಡ ಸುಮ್ಮನಿರು, ಬರ್ತಾನೆ ಸುಮ್ಮನಿರ್ಗಿ, ನಿನ್ನ ಗಂಡ ಎಲ್ಲೂ ಹೋಗಲ್ಲ, ಬರ್ತಾನೆ ಸುಮ್ಮನಿರು. ಯಾರಾದ್ರೂ ಹೊಟ್ಟೆ ಮುಂದರು ಅಕ್ಕಪಕ್ಕದವ್ರು ಹೇಳ್ತಾರೆ ಹಿಂಗೆ ಹಿಂಗೆ ಮಾಡಿರು ನಿಮ್ಮ ಅತ್ತೆ ಅಂತ. ಯಾರು ಏನು ಜನ ಏನು ತೀರಾ ಅಷ್ಟೊಂದು ಕ ಇದು ಕ ಕಟಕ್ರಲ್ಲ ಕಣ್ಗಿ, ಹೇಳ್ತಾರೆ ಸುಮ್ಮನಿರ್ಗಿ, ಅಳ್ಬೇಡ ಸುಮ್ಮನಿರ್ಗಿ.
ಆಗ ಯಾವಾಗಲೂ ಕವಿತಮ್ಮ ಬಂದೈತೆ?
ಹ್ಞೂ, ಈಗ ಬಂದ್ಲು ಕಣ್ರಿ. ಒಂದು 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 ಗಂಟೆ ಆಯ್ತು ಬಂದು. ಮಗ ಮಂಕಂಡನೊಳಗೆ ಮಂಗಿಸ್ಕೊಂಡಿಲ್ಲಲ್ಲ, ಅಲ್ಲಿ ಮಾತಾಡಿರೆ ಸೌಂಡ್ ಕೇಳಿಸುತ್ತೆ ಅಂತ ಫ್ಯಾನ್ ಹಾಕಿ, ಬಿಸಿಲಲ್ಲ ಶಾಕೆ, ಅದಕ್ಕೆ ಅವನು ಫ್ಯಾನ್ ಹಾಕಿ ಅಲ್ಲಿ ಕಡೆ ಮಾಂಗ್ಸಿ ಈ ಕಡೆಗೆ ಬಂದು ಕುತ್ಕೊಂಡು ಮಾತಾಡೋಣ ಅಂತ.
ಯಾಕಮ್ಮ ಕವಿತಾ ಹಿಂಗೆ ಸಪ್ಕಿದೀಯಾ? ಯಾಕೇನಾಯ್ತು?
ಏನಂತ ಹೇಳೋಣ, ಏನಂತ ಹೇಳೋಣ ನಮ್ಮ ಬಾಳ.
ಅಯ್ಯೋ ರೀ, ಅದೇ ಅವ್ರ ಅತ್ತೆ ಇದ್ದಾಳಲ್ಲ, ಅವಳು ಚಂದ್ರಲಕ್ಕಿ ಅಂತವಳು. ಅವಳು ನಾನು ಹೇಳ್ತಿರ್ಲಿಲ್ವೇನ್ರಿ ಯಾವಾಗಲೂ ಹಿಂಗೆ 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 ಯಾವಾಗಲೂ ಹಿಂಗೆ ಏನಾರು ಅಂತಿರ್ತಾಳೆ ಕಣ್ರಿ ಅವಳಿಗೆ ಕವಿತುಗೆ ಅಂತ ನನ್ನ ಹತ್ರ ಹೇಳ್ಕೊಂಡು ಗೋಳಾಡ್ತಾಳೆ ಅಂತ ನಾನು ಹೇಳ್ತಿರ್ಲಿಲ್ವೇನ್ರಿ? ಇವತ್ತು ಅತ್ಲಾಗೆ ಆಚೆಗೆ ತಳ್ಳಿದಾಳಲ್ರಿ. ಮೊಗ್ಗು ಬಿದ್ದಿತ್ತಂತೆ, ಮೊಗ್ಗು ಬಿದ್ರೂ ಹಂಗೆ ನಿಂತಿದ್ಲಂತೆ. ಆಮೇಲೆ ಮಗ ಎತ್ತಕ್ಕೆ ಹಾಕ್ಲಿಲ್ವೇನತ್ತೆ ಅಂತ ಅಂದ್ಲಂತೆ ಇವಳು. ಅದಕ್ಕೆ ನಾನು ಎತ್ತಲ್ಲ ಕಣೆ, ಈ ದರಿದ್ರ ಮುಂಡೆದ, ಹಂಗೆ ಹಿಂಗೆ ನೀವಿಬ್ಬರು ದರಿದ್ರದವರು, ಹಂಗೆ ಹಿಂಗೆ ನನ್ನ ಅಣ್ಣನ ಮಗಳಂತಂದು ಮದುವೆ ಮಾಡ್ತೀನಿ ನಡಿ ಆಚೆಗೆ, ಹಂಗೆ ಹಿಂಗೆ ಅಂತ ಬೈದು ಆಚೆಗೆ ಕಳ್ಸಾಳಲ್ರಿ. ಆ ಗಂಡಿಲ್ದ ನೋಡಿ.
ನೋಡೋಣ, ನಾವೆಷ್ಟೇ ಒಳ್ಳೆಯರಾದ್ರೂ ಒಳ್ಳೆತನಕ್ಕೆ ಬೆಲೆನೇ ಇಲ್ವಲ್ಲಣ್ಣ.
ಅಯ್ಯೋ, ಏನು ಮಾಡಂಗಿಲ್ಲ ಕಣಮ್ಮ, ಹಂಗೆ ಒಳ್ಳೇದಕ್ಕೆ ಕಾಲಿಲ್ಲ. ಆ, ನಿಮ್ಮ ಮಾವಿರ್ಲಿಲ್ವೇ? ನಿನ್ನ ಗಂಡನೂ ಇರಲಿಲ್ಲ ಅಂದರೆ ನಿಮ್ಮ ಮಾವನೂ ಇರಲಿಲ್ವೇ?
ಅವನೊಬ್ಬ ಮುಟ್ಟಾಳ ನನ್ನ ಮಗ, ಮುಟ್ಟಾಳ ಬೋಳಿ ಮಗ ಅವನೊಬ್ಬ. ಅವನು ಇದ್ರುವೆ ಒಂದೇ, ಇಲ್ದಿದ್ರೆ ಒಂದೇ ಕಣಣ್ಣ. ಹೆಂಗಸ್ರಿಗಿಂತ ಕಡೆ ಪಂಚಾಯತ್. ನಮ್ಮ ಅತ್ತೆ ಒಂಥರ ಕಡೆ, ನಮ್ಮ ಮಾವ ಒಂಥರ ಕಾಡ್ತಾನೆ ಕಣಣ್ಣ. ಅವರಿಬ್ರು ಸೇರಿ ಹಿಂಗೆ ಮಾಡಿರೋದು. ನಮ್ಮ ಮಾವೆಲ್ಲ ಒಯ್ದ. ಅವಳಿಗೆ ಹೇಳಿದ್ಲೇನ, ಅವಳು ಹೇಳಿದ್ಲೇನ ನಮ್ಮ ಮಾವಿಗೆ, ನಾನು ಮನೆಯಿಂದ ಚಿಕ್ಕಾಗ್ತೀನಿ, ನೀನು ಎಲ್ಲಾರ ಹೋಗು ಅಂತ. ಅದಕ್ಕೆ ಬಸ್ ಸ್ಟ್ಯಾಂಡ್ ಕಡೆಗೆಲ್ಲ ಹೋಯ್ದಾನೆ.
ಏನಮ್ಮ ಅವರು ಊರಲ್ಲೆಲ್ಲ ದೊಡ್ಡ ಮನುಷ್ಯರು ಅನ್ಸ್ಕೊಂತಾರೆ, ಹಿಂಗೆ ನಮ್ಮ ನಡ್ಕೊಳೋದು ದೊಡ್ಡ ಮನುಷ್ಯರು? ಏ ಬಿಡತ್ಲೆ.
ಥೋ ಸುಮ್ಕಿರಿ, ಅವರು ಹೆಸ್ರಿಗೆ ಮಾತ್ರ ಇವ್ರು ದೊಡ್ಡರಷ್ಟೇ ಅವರು. ಅವ್ರನ್ನ ನಡ್ಕೊಳ್ಳೋದು ನೋಡ್ಬಿಟ್ರೆ ನನಗೆ ಮುಂದೆಲ್ಲ ಹಿಡ್ಕೊಂಡು ನಾಲ್ಕು ಪಟಿ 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 ಕ್ಯಾನ್ನಿಗೆ ಬಿಡೋಣ ಸಿಟ್ಟು ಬರ್ತೈತಿ. ಕವಿತಾಗೋ ಅಷ್ಟಳ ಕವಿತಾಗೋ ಹೊತ್ತಿಗೆ ಇಷ್ಟು ದಿನ ಇದ್ದಾಳೆ, ನನ್ನ ತಳಬೇಕಾಯ್ತು, ನಾಲ್ಕು ನಾಲ್ಕು ಬಿಡ್ತಾಯಿದ್ದೆ ಅವಳಿಗೆ ಲೌಡಿಗೆ. ಆ ಸುಶೀಲ್ ಇದ್ದಾಳಲ್ಲ, ಅಯ್ಯೋ ಅಯ್ಯೋ ಶೀಲಾ ಶೀಲಾ ಶೀಲಾವು ಅಂತಾರನೇ ಆಡ್ತಾಳೆ ಕಣಮ್ಮ. ಅಯ್ಯೋ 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 ಅಯ್ಯೋ, ಅವಳೇನು ಮಾತು ರೀ, ನೀವು ನೋಡ್ದಂಗೆ ನೋ ನೀವು ನೋಡ್ತಿರಲ್ಲ ಹಂಗಲ್ಲ ಅವಳು. ಮನೆ ಒಳಗೊಂದು ಮುಖ, ಹೊರ ಮನೆ ಹೊರಗೊಂದು ಮುಖ, ಹಂಗೆ ಕಣ್ರಿ ಅವಳು.
ಹೋಗ್ಲಿ ಬಿಡಮ್ಮ, ಬೇಜಾರು ಮಾಡ್ಕೊಂಬಿಡ, ನಮ್ಮಂದ್ಲೇ ಇರು. ನಿನ್ನ ಗಂಡ ಬಂದು ಕರ್ಕೊಂಡು ಹೋಗೋ ತನಕವ ಇರು ನಮ್ಮಂದ್ಲೆ. ಏನು ಅಯ್ಯೋ, ನಮ್ಮೀಗ ಅಕ್ಕ ತಂಗಿರಿದ್ದೀರಿ, ನಾವು ನೋಡ್ಕೊಂತಿರ್ಲಿಲ್ವೇನಮ್ಮ? ಏನಾಗಲ್ಲ ಇರು. ಆ, ನವ್ಯ ಯಾವಾಗಲೂ ನಿನ್ನ ಬಗ್ಗೆನೇ ಹೇಳ್ತಾ ಇರ್ತಾಳೆ ಕಣಮ್ಮ, ನನ್ನ ಫ್ರೆಂಡ್ ಹಂಗೆ, ನನ್ನ ಫ್ರೆಂಡ್ ಹಿಂಗೆ ಅಂತ. ಏನೂ ಆಗಲ್ಲ ಇರು, ನಮ್ಮ ಮಕ್ಕಳು ಜೊತೆಗೆ ನಿನ್ನ ಮಗನು ಆಡ್ತಾನೆ, ಇರು ಸ್ವಲ್ಪ ದಿನ. ಎಲ್ಲ ಸಂಸಾರದಲ್ಲೂ ಇದ್ದಿದ್ದೆ ಕಣಮ್ಮ. ಹಾಂ, ಇಷ್ಟಕ್ಕೂ ಅಷ್ಟಕ್ಕೂ ಏ ಆಚೆಗೆ ಬರಬಾರ್ದು. ಏನೂ ಆಗಲ್ಲ, ಅವ್ರಿಗೆ ಬುದ್ಧಿ ಕಲಿಸುವಂತೆ ಇರು, ಏನಾಗಲ್ಲ. ಸರಿಯಾಗುತ್ತೆ ಇವತ್ತೆಲ್ಲ ನಾಳೆಗೆ ಸಂಸಾರ ಅಂದಮೇಲೆ ಹಂಗೆ ಕಣಮ್ಮ, ಏನು ಮಾಡಂಗಿಲ್ಲ.
ಅಯ್ಯೋ ರೀ, ಇವ್ರದ್ದು ಒಂದು ಹೇಳ್ತಿಸ್ತಿದ್ದಲ್ರಿ. ನಾನು ಪರಿಚಯ ಆದಾಗಿಂದನೂ ಇವಳ್ದು ಇದೇ ಇರೋ ಅತ್ತೆ ಪಾಪ.
ನಂಗಂತೂ ಏನು ಮಾಡಬೇಕು ಅಂತಾನೆ ತೋರಿಸ್ತಾ ಇಲ್ಲ ಕಣಣ್ಣ ಅತ್ಲಾಗಿ.
ಏನು ಮಾಡಬೇಡ, ಒಂದು ಎರಡು ದಿವಸ ಸುಮ್ಮನೆ ಎಲ್ಲಿಂದ ಎಲ್ಲವ ತಲೆಯಿಂದ ತೆಗ್ದಾಕು. ನಡಿ, ಊಟ ಮಾಡುವಂತೆ. ಏನು ಮಾಡಿದ್ನಿ ನವ್ಯಾ? ಆ, ಊ- ಊಟಕ್ಕೆ ಇಟ್ಟ ಕವಿತಮ್ಮಗೆ?
ಅಯ್ಯೋ ರೀ, ಇವಳೆಲ್ಲ ಬರ್ತಾಳೆ? ಅವಾಗಿಂದ ಕಾದು ಕಾದು ನಾನಂತೂ ಸಾಕಾಗೋತು. ಆ ಉಡ್ಲಿಗೆ ಕೊಟ್ಟೆ, ಆ ಗೌತಮಿಗೆ ಒಂಚೂರು ತಿನ್ಸಿಳು. ಅಷ್ಟು ಬಿಟ್ಟರೆ ಬಾರೆ ಊಟ ಮಾಡೋಣ, ಬಾರೆ ಊಟ ಮಾಡೋಣ ಅಂತ ಕಾದು ಕಾದು ಸಾಕಾತು ಕಣ್ರಿ. ಕರೆದು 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 ನಂಗಂತ ಬಾಯೇ ನೋವಾಗೋತತ್ಲಾಗಿ. ಬಾರೆ ಎದ್ದು ಬಾರೆ, ಪ್ರಪಂಚ ಏನು ಪ್ರಳಯ ಇಲ್ಲ, ಬಾರೆ ಉಣ್ಬಾರೆ ಅಂದ್ರೂ ಕೇಳಂಗಿಲ್ಲ ಅವಳು. ಎಲ್ಲುಳ್ತಾಳ್ರಿ ಅವಳು ಬಿಟ್ಟು ಇನ್ನೇನು ನಾನು ತಿನ್ನಾನ? ನಾನು ತಿಂದಿಲ್ಲ, ಯಾರೂ ತಿಂದಿಲ್ಲ. ನಡ್ರಿ ಮೂವರುವೆ ಉಣ್ ಊಟ ಮಾಡೋಣ. ಅಯ್ಯೋ ಬಾರೆಗಿ ಅಗಿ ಕವಿ ಬಾರ್ಗಿ, ನಾನು ಇದೀನಿ ಬಾರ್ಗಿ. ಅದೇನು ಬಂದರು ಫ್ರೆಂಡು ಅಂತ ಒಂದ್ಸಲಿ ಇದು ಮಾಡಿದ್ಮೇಲೆ ಏನೇ ಆದ್ರೂ ನಾನು ಬಿಟ್ಕೊಡಲ್ಲ ಬಾರ್ಗಿ. ನೀನು ಒಂದು ಬೇಜಾರು ಮಾಡ್ಕೊಬೇಡ, ಬಾ ನಡಿ ಮಂಗ, ನಡಿ ಎದ್ದು ಬಾರ್ಗಿ, ತಟ್ಟೆ ಹಾಕ್ತಾಯಿದ್ದೀನಿ ಎದ್ದು.
ಹ್ಞೂ, ಬಂದೆ ತಡಿಗೆ. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಪರಿಸ್ಥಿತಿ ಹೆಂಗೆ ಬಂದಿತ್ತೆ ಅಂತ. ಮುಂದೆ ನಾನು ಏನು ಮಾಡಬೇಕು ಅಂತ ನನಗೆ ತೋಚ್ತಾ ಇಲ್ಲ. ಏನು ಮಾಡಬೇಕು ಅಂತ ನೀವೇ ಕಮೆಂಟಲ್ಲಿ ತಿಳಿಸಿ ವೀಕ್ಷಕರೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಓಕೆ ಸ್ನೇಹಿತರೆ, ಏನು ಮಾಡೋದು ಮುಂದೆ ಅಂತ ಯೋಚನೆ ಮಾಡ್ತೀನಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.